ಈ ಹದಿನೈದನೇ ತಾರೀಕಿನಂದು ಏನು ಅಪಘಾತ ಆಯಿತು, ಇನೋವಾ ಕಾರಿನ ಅಪಘಾತ ಏನಾಯಿತು, ಆ ಸಂದರ್ಭದಲ್ಲಿ ಅದನ್ನ ಪ್ರತ್ಯಕ್ಷವಾಗಿ ನೋಡಿದಂಥವ್ರು ನಮ್ಮ ಜೊತೆಗೆ ಇದ್ದಾರೆ. ಆ, ಮಾತನಾಡಿಸ್ತಾ ಹೋಗೋಣ ಅವರನ್ನ. ಆ, ಸರ್ ನಮಸ್ತೆ, ತಮ್ಮ ಹೆಸರು?
ಇಬ್ರಾಹಿಂ ಕಾಸಿಂ ಅಂತ.
ಓಕೆ ಸರ್, ಮೊನ್ನೆ ಅಪಘಾತಗಳು ಯಾವ ರೀತಿಯಾಗಿ ಆಯ್ತು, ಏನ್ ಕತೆ, ಏನು ವಿಚಾರ, ಯಾಕೆ ಪದೇ ಪದೇ ಈ ರೋಡ್ನಲ್ಲಿ ಹೀಗೆ ಆಗ್ತಾ ಇದೆ, ಏನ್ ಹೇಳ್ತೀರಿ?
ಏಕೆಂದ್ರೆ ನೋಡಿ, ಈ ರೋಡು ಸೀದಾ ಬಂದು ಈ ಸರ್ಕಲೇ ತೋರುತ್ತೆ, ಡೈರೆಕ್ಟ್ ಸರ್ಕಲೇ ತೋರುತ್ತೆ.
ಹ್ಮ್ ಓಕೆ. ಹ್ಮ್
ಮತ್ತೆ ರೋಡ್ ತೋರಲ್ಲ. ಆ ಕಡೆ ಏನು ಒಂದು ಗಾಡಿ ಇದ್ರೆ ಡೈರೆಕ್ಟ್ ಸರ್ಕಲ್ಗೆ ಬಂದು ಹೊಡಿತಾರೆ.
ಹ್ಮ್ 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 ಹ್ಮ್
ಇದು ಒಂದಲ್ಲ, ಎರಡು ಮೂರಾಯ್ತು. ಹಾಂ, ಅಲ್ಲಿ ಹೋಗ್ಲಿಕ್ಕೆ ಜಾಗ ಇಲ್ಲ. ಇವಾಗ ಮೊನ್ನೆ ಅವರು ಅದೇ ಥರ ಆ ಕಡೆ ಒಂದು ಬಸ್ ನಿಂತಿತ್ತು ಏನೋ, ಇವರು ಬಂದು ಸೀದಾ ಬಂದು ಹೊಡೆದಿದ್ದು ಸರ್ಕಲ್ಗೆ. ಹಾಂ, ಪಟ್ ಪಟ್ ಅಂತ ಸೌಂಡ್ ಕೇಳಿತು.
ಸರ್ಕಲಿಗೆ ಹೊಡೆದದ್ದು. ಹ್ಮ್
ನಾವು ಅಲ್ಲಿ ಸರ್ಕ ಇದರಲ್ಲಿದ್ದೀವಿ, ಬ್ರಿಡ್ಜ್ ಹತ್ರ.
ಓಕೆ.
ಬ್ರಿಡ್ಜ್ ಹತ್ರ ಇದ್ದಾಗ ಸೌಂಡ್ ಇದಾಯಿತು.
ಹಾ
ಆವಾಗಲೇ ಬಂದು ಹೆಣ್ಣು ಹೆಣ್ಣು ಒಂದು ಹೆಣ್ಣವರನ್ನು ತಗೊಂಡೋಗಿ ಆ ಮಹಿಳೆಯರನ್ನು ಮಹಿಳೆಯರನ್ನು ಕರ್ಕೊಂಡು ಹೋಗಿ ಹಾಸ್ಪಿಟಲ್ ಆಗಿದೆ.
ಓಕೆ, ಮಹಿಳೆ ಮಹಿಳೆಯನ್ನ ಕರ್ಕೊಂಡು ಹೋಗಿದ್ದಾರೆ.
ಅದು ನಂತರ ಬಾಕಿ ಡ್ರೈವರ್ನವರೆಲ್ಲ, ಆಟೋ ಡ್ರೈವರೆಲ್ಲ ಬಂದು ಅದನ್ನು ಎತ್ತು ಇದು ಮಾಡಿ ಗಾಡಿ
ಹಾ ಹಾ ಹ್ಮ್ ಹ್ಮ್ ಹ್ಮ್
ಎತ್ತಿ ಗಾಡಿಯನ್ನು ಇದು ಮಾಡಿ
ಹ್ಮ್ ಹ್ಮ್
ಎಳೆದು ಡ್ರೈವರನ್ನು ತೆಗೆದರು.
ಹ್ಮ್ ಹ್ಮ್
ಅದು ಡ್ರೈವರ್ ಕಾಲೆಲ್ಲ ಇದಾಯ್ತಿತ್ತು. ಮತ್ತೆ ಒಬ್ಬರು ಪ್ಯಾಚರ್ ಆಗಿದೆ.
ಫ್ರ್ಯಾಕ್ಚರ್ ಆಗಿದೆ. ಹ್ಮ್
ಮತ್ತೆ ಒಬ್ಬರ ಹೆಂಗಸರು ಸೀಟ್ ಅಡಿಯಲ್ಲಿದ್ದರು, ಸೀಟಿಗೆ ಇದಾಗಿ ದಮ್ ಕಟ್ಟುತ್ತೋಯ್ತು.
ಹ್ಮ್ ಓ, ಆ ಗುದ್ದಿದ ರಭಸಕ್ಕೆ ಹಾಗೆ ಆಗಿದೆ.
ಹಾಗೆ ಆಗಿದೆ, ಅಷ್ಟು ಫಾಸ್ಟಲ್ಲಿ ಗುದ್ದಿದೆ ಅದು.
ಹ್ಮ್ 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 ಹ್ಮ್
ಹೀಗೆ ಇದ್ರೆ ಈ ಸರ್ಕಲ್ ಇಷ್ಟು ದೊಡ್ಡ ಸರ್ಕಲ್ ಮಾಡಿದರೆ ಏನು?
ಹ್ಮ್
ಮುಂಚೆ ನೋಡಿ ಸಣ್ಣ ಸರ್ಕಲ್ ಇತ್ತು, ಏನು ಇಲ್ಲಿ ಅಪಘಾತನೇ ಇರಲಿಲ್ಲ ಸಣ್ಣ ಸರ್ಕಲಲ್ಲಿ.
ಹ್ಮ್ ಹ್ಮ್ ಹ್ಮ್
ಈಗ ಈ ದೊಡ್ಡ ಸರ್ಕಲ್ ನಂತರ ಎಷ್ಟೋ ಅಪಘಾತ ಆಯಿತು.
ಹ್ಮ್
ಅಲ್ಲಿ ಬೈಕು ಆಕ್ಸಿಡೆಂಟ್ ಆಗೋದು, ಅಲ್ಲಿ ಈ ಕಡೆ ಬರುವಾಗ ಅಲ್ಲಿ ಬೈಕ್ ಆಕ್ಸಿಡೆಂಟ್ ಆಗೋದು, ಇಲ್ಲಿ ಗಾಡಿ ಆಕ್ಸಿಡೆಂಟ್ ಆಗೋದು, ಎಷ್ಟೋ ಒಂದು ಆಯಿತು.
ಹ್ಮ್ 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 ಹ್ಮ್
ಇದಕ್ಕೆ ತಡೆ ನಾನು ಹೇಳೋದು ಏನಂದರೆ ಸರ್ಕಲ್ ಒಂದು ಸಣ್ಣ ಸರ್ಕಲ್ ಮಾಡಿದರೆ ಸಾಕು ಅಂತ ನನ್ನ ಅಭಿಪ್ರಾಯ.
ಹ್ಮ್ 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 ಹ್ಮ್
ಎಲ್ಲರೂ ಈಗ ಆಟೋ ಡ್ರೈವರ್ ಎಲ್ಲರೂ ಹೇಳುದು ಅದೇ, ಸರ್ಕಲ್ ಒಂದು ಸಣ್ಣದು ಮಾಡಬೇಕು, ಇಷ್ಟು ದೊಡ್ಡ ಸರ್ಕಲ್ ಅವಶ್ಯಕತೆ ಇಲ್ಲ.
ಹ್ಮ್ ಹ್ಮ್ ಅಲ್ಲ ಸರ್, ಈಗ ಇಲ್ಲಿ ಹೇಳುವಂತದ್ದು ಏನು ಅಂತ ಹೇಳಿದ್ರೆ, ಈಗ ನಾವು ಯಾವುದನ್ನೇ ಈಗ ಉದಾಹರಣೆಗೆ ಒಂದ್ ದೊಡ್ಡ ಬಿಲ್ಡಿಂಗ್ ಅನ್ನ ಕಟ್ತೇವೆ ಅಂತ ಅನ್ಕೊಳ್ಳಿ, ಅದನ್ನ ಇಂಜಿನಿಯರ್ ಕೈ ಕೊಟ್ಟು ಬಿಡ್ತೇವೆ, ಯಾವ್ದು ಟೆಂಡರ್ ಗುತ್ತಿಗೆ ಒಂದು ಕಂಪನಿ ವಹಿಸ್ಕೊಟ್ಟು ಕೊಟ್ಟು ಬಿಡ್ತೇವೆ, ಅದು ಹೀಗೆಯೇ ಆಗ್ಬೇಕು ಅನ್ನುವಂಥದ್ದು ಇರುತ್ತೆ.
ಹಾಂ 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 ಹೌದು ಹೌದು,
ಆದ್ರೆ ಈ ವೃತ್ತ ಇರ್ಬೋದು, ರಸ್ತೆ ಇರ್ಬೋದು, ಅದನ್ನ ಮಾಡುವಂತ ಸಂದರ್ಭ ಹೀಗೆ ಒಂದು ಪ್ಲಾನ್ ಬೇಕು ಅಂತ ಹೇಳ್ಬೇಕಲ್ಲ, ಇರ್ಬೇಕಲ್ವಾ? ಅಂದ್ರೆ ಸಮಸ್ಯೆಗಳಾಗುತ್ತೆ ಅಂತ ಗೊತ್ತಿರ್ಬೇಕಲ್ಲ.
ಗೊತ್ತಿರಬೇಕು.
ಯಾಕಂದ್ರೆ ನಾವೇನು ಡ್ರಾಯಿಂಗ್ ಬಿಡಿಸ್ತಾ ಇಲ್ಲ, ಆ ಪ್ರತ್ಯಕ್ಷವಾಗಿ ನಾವು ಅದರ ಪರಿಣಾಮವನ್ನು ಮುಂದೆ ಅನುಭವಿಸಬೇಕಾಗುತ್ತೆ.
ಇಲ್ಲ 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 ಇಲ್ಲ,
ಈಗ ನೋಡಿ ಅನುಭವಿಸ್ತಾ ಇರುವಂತದ್ದು ಯಾಕೆ ನನ್ನ ತಲೆಗೆ ತೆಗೆದುಕೊಳ್ತಾ ಇಲ್ಲ?
ಅನುಭವಿಸ್ತಾ ಇರೋದು
ಮಾಡುವಂತಹ ಕಂಪನಿ ಆಗಿರ್ಬೋದು, ಅಧಿಕಾರಿ ಆಗಲಿ ಅಧಿಕಾರಿಗಳಾಗಿರ್ಬೋದು, ಆ ರಾಜಕೀಯ ಮುಖಂಡರಾಗಿರ್ಬೋದು, ಯಾಕೆ ಹೀಗೆ?
ಗೌರ್ಮೆಂಟ್ ಕಂ ಹೀಗೆ ಅಂತ ಹೇಳಿದ್ರೆ ನಾವು ಮುಂಚೆನೇ ಇದು ಮಾಡುವಾಗನೇ ಎಲ್ಲರ ಹತ್ರ ಕೇಳಿದ್ವಿ, ಅವರು ಕೆಲಸದವರ ಹತ್ರ ಕೇಳಿದ್ವಿ, ಇಷ್ಟು ದೊಡ್ಡ ಮಾಡಿದ್ರೆ ಏನಾಗ್ಬೋದು ಇಲ್ಲಿ ಅಂತ.
ಹ್ಮ್ ಹ್ಮ್ ಹ್ಮ್
ಆವಾಗ ಹೇಳಿದ್ರು ಇದು ಇಂಜಿನಿಯರ್ದು, ಇದು ಗೌರ್ಮೆಂಟ್ ಹೇಳಿದ್ದು ನಾವು ಮಾಡ್ತೇವೆ ಹಾಗೆ ಹೀಗೆ ಅಂತ ಕೇಳ್ತಾ ಹೇಳ್ತಾ ಇದ್ರು.
ಹ್ಮ್ ಹ್ಮ್
ನಾವೇನು ಹೇಳಲಿಕ್ಕೆ ಆಗಲ್ಲ, ಹೌದಾ ಅಲ್ವಾ?
ಹ್ಮ್ ಹೌದು, ನಾವು ಸಾಮಾನ್ಯರು ಪ್ರಶ್ನೆ ಮಾಡಬಹುದು, ಪ್ರಶ್ನೆ ಮಾಡುವಂತದ್ದಿದೆ.
ನಾವು ಸಾಮಾನ್ಯ ಜನರು ಪ್ರಶ್ನೆ ಮಾಡ್ತಾ ಮಾಡ್ತಾ ಇದ್ವಿ. ಆದ್ರೆ ಈಗ ಸಮಸ್ಯೆ ಬಂತು ನೋಡಿ, ಈಗ ಎಲ್ಲರೂ ಅನುಭವಿಸ್ತಾ ಇದ್ದಾರೆ.
ಸಮಸ್ಯೆ ಬಂದ ಸಂದರ್ಭ ಹೇಳಿ ಸರಿ ಸರಿ ಮಾಡಿ ಅಂತ ಹೇಳ್ಬೋದು. ಹ್ಮ್ ಹ್ಮ್ ಹ್ಮ್
ಇದೆಲ್ಲ ಬೇಕಾ ಅಂತ ನಾವು ಕೇಳೋದು. ಅವರು ಮುಂಚೆನೆ ಇದನ್ನು ಇದು ಮಾಡಿದ್ರೆ, ಸಣ್ಣದೇ ಒಂದು ಮಾಡಿದ್ರೆ ಇದು ಹೀಗೆ ಹೀಗೆ ಆಗುತ್ತೆ ಅಂತ ಇದು ಮಾಡಿದರೆ, ಗೆಸ್ ಮಾಡಿದರೆ ಈ ತರ ಆಗ್ತಾ ಇರ್ಲಿಲ್ಲ,
ಹಾ ಹಾ ಹ್ಮ್ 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 ಈಗ ಯಾಕಂತ ಹೇಳಿದ್ರೆ ರಿಯಾಕ್ಟ್ ಇಷ್ಟು ದಿವಸ ಆಗಿ ಹದಿನೈದು ಹದಿನಾರು ಹದಿನೇಳು ರಿಯಾಕ್ಟ್ಗಳು ಸಿಗ್ತಾ ಇಲ್ಲ.
ಸಿಗ್ತಾ ಇಲ್ಲ,
ಈಗ ಮುಂದಿನ ದಿನಗಳಲ್ಲಿ ಏನು ಮಾಡ್ಬೇಕು ಅಂತ ಇದ್ದೀರಿ? ಹೋರಾಟ ಯಾವ ರೀತಿಯಾಗಿ ಮುಂದುವರುತ್ತೆ? ಯಾಕಂತ ಹೇಳಿದ್ರೆ ಇಲ್ಲಿ ಪ್ರತಿಯೊಂದಕ್ಕೂ ಹೋರಾಟ ಮಾಡಬೇಕಂತ ಅನಿವಾರ್ಯತೆ.
ಮಾ
ಹೋರಾಟ ಮಾಡದೇ ಇದ್ರೆ ಏಳುವಂತದ್ದಿಲ್ಲ, ನಿದ್ದೆಯಿಂದ ಏಳಲ್ಲ.
ಆಗುದಿಲ್ಲ, ಇಲ್ಲ ಇಲ್ಲ ಹೇಳಲ್ಲ.
ಏನ್ ಮಾಡ್ತೀರಿ?
ಅದಕ್ಕೆ ಈಗ ಹೋರಾಟ ಮಾಡ್ಬೇಕಂತ ನಮ್ಮ ಯೂನಿಯನ್ ಮುಖಾಂತರ ನಾವು ಇದು ಮಾಡಿದ್ದೇವೆ.
ಖಂಡಿತ ಸರ್.
ನಿನ್ನೆನೂ ಮೀಟಿಂಗ್ ಮಾಡಿದ್ದೇವೆ.
ಹಾ
ಏನಾದ್ರೂ ಇದ್ರ ಬಗ್ಗೆ ಏನು ಇದು ಕೊಡ್ಬೇಕು. ನಮ್ಮ ಡ್ರೈವರ್ ಅವರು ಬಲಿಯಾಗೋದು, ಬೇರೆ ಇದಲ್ಲ.
ಹಾ ನಿಜ ನಿಜ ನಿಜ. ಒಂದು ಕುಟುಂಬದ ಆಧಾರ ಸ್ತಂಭ ಕಳ್ಕೊಳ್ತಾರೆ.
ಆ ಸ್ತಂಭ ಕಳಿಸ್ತಾ ಕಳ್ಕೊತಾ ಇದ್ದಾರೆ.
ಹಾ ಹ್ಮ್
ಏಕೆಂದ್ರೆ ಡ್ರೈವರ್ ಅವರಿಗೆ ಯಾವುದು ಇದು ಇಲ್ಲ.
ಹೌದು, ಖಂಡಿತ.
ಡ್ರೈವರ್ ಅವರು ಇಡೀ ದಿನ ದುಡಿತಾ ಇರೋದು, ಆಟೋ ಡ್ರೈವರ್ ಆಗಲಿ ಲಾರಿ ಡ್ರೈವರ್ ಯಾವುದಕ್ಕೂ ಇದಿಲ್ಲ.
ಹಾ ಹ್ಮ್ ಹ್ಮ್
ಆ ತರವಾಗಿ ಈಗ ಹೋಗೋದು ಡ್ರೈವರ್ ಅವರು, ಬಲಿಯಾಗೋದು ಡ್ರೈವರ್ ಅವರು, ಹೌದಾ ಅಲ್ವಾ ಸರ್?
ಹ್ಮ್ ಹ್ಮ್ ಹೌದು, ಖಂಡಿತ ಸರ್, ಖಂಡಿತ.
ಅದಕ್ಕೆ ಬೇಕಾಗಿ ಇದಕ್ಕೆ ಒಂದು ಏನಾದ್ರೂ ಒಂದು
ಪರ್ಮನೆಂಟ್ ಸೊಲ್ಯೂಷನ್ ಬೇಕೇ ಬೇಕು.
ಸೊಲ್ಯೂಷನ್ ಬೇಕೇ ಬೇಕು.
ಎಸ್, ಖಂಡಿತ ಸರ್, ಖಂಡಿತ.
ಖಂಡಿತ ಪರ್ಮನೆಂಟ್ ಒಂದು ಏನಾದ್ರೆ ಇದು ಮಾಡಿ ಅದಕ್ಕೆ ಒಂದು ಇದು ಕೊಟ್ಟು ಅದನ್ನು ಸೊಲ್ಯೂಷನ್ ಏನು ಅಂತ ಕೇಳಬೇಕು ಅವರು.
ಆ ಏನಾಗುತ್ತೆ ನೋಡೋಣ. ಖಂಡಿತವಾಗ್ಲೂ ಸರ್, ನಿಮ್ಮ ನ್ಯಾಯಯುತವಾದಂತಹ ಹೋರಾಟಕ್ಕೆ ಸೂಕ್ತ ವಾಹಿನಿ ಯಾವತ್ತೂ ಕೂಡ ಬೆಂಬಲವನ್ನ ಕೊಡುತ್ತೆ. ಹೋರಾಟವನ್ನ ಮಾಡಿ ಸಾಧನ ನಾವು ಕೊಡುವಂತ ಕೆಲಸವನ್ನ ಮಾಡ್ತೀವಿ.
ನೀವು ನಮ್ಮ ನಮ್ಮೊಟ್ಟಿಗೆ ಇರ್ಬೇಕಂತ ನಾವು ಕೇ ಕಳಕಳಿಯಾಗಿ ಕೇಳ್ತಾ ಇದ್ದೇವೆ.
ಖಂಡಿತ ಸರ್, ಯಾವಾಗ್ಲೂ ಇರ್ತೀವಿ. ಯಾಕಂದ್ರೆ ಜೀವ ಜೀವನೇ ಅಮೂಲ್ಯ ಆಗುತ್ತೆ.
ಜೀವನ ಯಾವ
ಒಮ್ಮೆ ಹುಟ್ಟದವ್ರು ಮತ್ತೆ ಬರ್ತಾರೆ, ಮತ್ತೆ ಹುಟ್ಟಿ ಅಂತ ಹೇಳಿಕ್ಕೆ ಆಗುದಿಲ್ಲ. ಸೊ ಇದಂತ ಜೀವನವನ್ನ ಚೆನ್ನಾಗಿ ತೆಗಿಬೇಕು, ಅಷ್ಟೇ ನಮ್ಮ ಮುಂದೆ ಇರುವಂತದ್ದು.
ಆಗುದಿಲ್ಲ ಆಗುದಿಲ್ಲ. ಹೌದು ಹೌದು.
ಖಂಡಿತವಾಗ್ಲೂ ಪ್ರಯತ್ನ ಮಾಡಿ ನಿಮ್ ಜೊತೆಗೆ ಸಾಧನ ಕೊಡುವಂತ ಕೆಲಸವನ್ನ ನಮ್ಮ ವಾಹಿನಿ ಖಂಡಿತ ಮಾಡುತ್ತೆ. Thank you, thank you.
ಧನ್ಯವಾದ ಸರ್. ಇರೋದು ಈ ಈ ರೋಡ್ ನೋಡಿ, ಇಲ್ಲಿ ಹೊಂಡ ಬಿದ್ದಿದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ಎಷ್ಟೋ ಜನ ಇಲ್ಲಿ ಪಲ್ಟಿ ಆಗ್ತಾರೆ.
ಹ್ಮ್
ಏಕೆ ಇವರು ನೋಡಿದ ಕೂಡಲೇ ಓ ಫಾಸ್ಟ್ ಹೋಗ್ತಾರೆ, ಅಲ್ಲೇ ಬೀಳ್ತಾ ಇದ್ದಾರೆ.
ಹ್ಮ್ ಹ್ಮ್
ಏನ್ ಮಾಡೋದು?
ಹ್ಮ್
ಈ ಎಸ್ ಐ ಅವರು ಅಲ್ಲಲ್ಲಿ ಅಲ್ಲಲ್ಲಿ ಇಲ್ಲಿ ಕೇಸ್ ಹಾಕ್ತಾ ಇದ್ದಾರೆ, ಅಲ್ಲಿ ಕೇಸ್ ಹಾಕ್ತಾ ಇದ್ದಾರೆ, ಆ ಕಡೆ ಎಲ್ಲಿ ಅಂತ ಈ ಇದ್ ಮಾಡೋದು ಹೇಳಿ?
ಹ್ಮ್ ನಿಜ.
ಇಷ್ಟು ಕೇಸ್ ಹಾಕಿ ಎಷ್ಟು ಅಂತ ಹಣ ಈ ಆಟೋದವರಿಗೆ ಈ ದುಡಿಮೆನೇ ಇಲ್ಲ, ಈಗ ದುಡಿಮೆನೇ ಇಲ್ಲ.
ಹಾ ಹಾ
ಆ ಇದರಲ್ಲಿ ಐದು ಸಾವಿರ ಎರಡು ಸಾವಿರ ಮೂರು ಸಾವಿರ ಫೈನ್ ಹಾಕಿದರೆ ಎಲ್ಲಿಂದ ಕಟ್ಲಿಕ್ಕೆ ಆಟೋ ಡ್ರೈವರ್ ಅವರು?
ಹ್ಮ್
ದೊಡ್ಡ ಗಾಡಿಯವರು ಯಾರಿಗೂ ಈಗ ಇದಿಲ್ಲ, ದುಡಿಮೆನೇ ಕಮ್ಮಿ. ಆ ಆ ಇದರಲ್ಲಿ ಈ ತರ ಕೇಸ್ ಹಾಕಿದ್ರೆ ಎಲ್ಲಿಂದ ಕಟ್ಲಿ ಅಂತ ಕೇಳುದು.
ಹ್ಮ್ ಎಸ್, ಖಂಡಿತ ಸರ್. ಈ ಈ ಒಂದು ವಿಚಾರಕ್ಕೆ ಧ್ವನಿಯನ್ನು ಎತ್ತುವಂತ ಕೆಲಸವನ್ನ ಮಾಡೋಣ.
ಈ
ಸೊ ಏನಾಗಿದೆ ನೋಡೋಣ.
ಮಾಡು ಮಾಡು ಎಲ್ಲ ನೀವು ಮಾಧ್ಯಮದವರು ಧ್ವನಿ ಎತ್ತಬೇಕು ಅಂತ ನಾವು ಕೇಳ್ತಾ ಇದ್ದೇವೆ.
ಖಂಡಿತ ಖಂಡಿತ ಸರ್, ಎತ್ತೇವೆ.
ಅದನ್ನೆಲ್ಲ ನಿಲ್ಲಿಸ್ಬೇಕು. ಯಾಕೆಂದ್ರೆ ಇಲ್ಲಿ ಕೇಸ್ ಹಾಕ್ತಾ ಟೈಮಲ್ಲಿ ಹೋಗಿ ಒಡೆಯುದು ಸರ್ಕಲ್ಗೆ.
ಹ್ಮ್
ಯಾಕೆ ನೋಡೋದು ಇವರನ್ನು, ಪೊಲೀಸವರಿದ್ದಾರೆ, ಭಯ ಭಯ ಓಡಿ ಹೋಗುದು.
ಪೊಲೀಸರು ಬಂದ್ರೆ ಭಯ ಇರುತ್ತೆ. ಹಾ ಹಾ ಹ್ಮ್
ಅದಕ್ಕೆ ನೋಡಿ ಅಲ್ಲಿ ತಾಗಿದ್ದು ಎಷ್ಟು ಗಾಡಿ ಇದೆ, ಹೌದಾ ಅಲ್ವಾ? ಈ ತರ ಆದ್ರೆ ಏನ್ ಮಾಡೋದು? ಈ ಗೌರ್ಮೆಂಟ್ ಅವರು ಇದೆಲ್ಲ ಕಾಣುವುದೇ ಇಲ್ಲ.
ಖಂಡಿತ.
ಪಾಪದವರನ್ನು ಕಾಣುವುದೇ ಇಲ್ಲ. ಈ ಆಟೋ ಡ್ರೈವರು, ಈ ಡ್ರೈವರ್ಸ್ ಅವರು ಏನು ಇಲ್ಲದ ವರ್ಗ, ಅವರನ್ನು ಕಾಣುವುದಿಲ್ಲ.
ಹ್ಮ್ ಹ್ಮ್ ಹ್ಮ್
ದೊಡ್ಡವರು ಕಾರು ಹೋದರೆ ಅವರನ್ನು ನಿಲ್ಲಿಸಲ್ಲ.
ಹ್ಮ್
ಟೂರಿಸ್ಟ್ ವೆಹಿಕಲ್ ಅನ್ನು ಬೇಗ ನಿಲ್ಲಿಸಿ ಚೆಕ್ ಮಾಡ್ತಾರೆ.
ಓಕೆ ಹ್ಮ್
ಪ್ರೈವೇಟ್ ವೆಹಿಕಲ್ ಅನ್ನು ಚೆಕ್ ಮಾಡಲ್ಲ, ಡೈರೆಕ್ಟ್ ಹೋಗ್ತಾ ಇರುತ್ತೆ.
ಹ್ಮ್
ಅದಕ್ಕೆ ಬೇಕಾಗಿ ಒಂದು ಕ್ರಮ ಕೈ ಕೈಕೊಳ್ಬೇಕು ಅಂತ ನಾವು ಕೇಳ್ತಾ ಇದ್ದೇವೆ.
ಖಂಡಿತ ಆಗ್ಬೇಕು. ಖಂಡಿತ ಸರ್,
ಮಾಧ್ಯಮವರು ನಿಮ್ಮ ನಿಮ್ಮ ಹತ್ರ ಎಲ್ಲ ಇದು ಆಗುತ್ತೆ.
ಖಂಡಿತ ಸರ್, ಖಂಡಿತ ಜೊತೆ ಆಗ್ತದೆ.
ಓಕೆ ಸರ್, ಧನ್ಯವಾದ.
Thank you.
ಇಷ್ಟು.
ನಮ್ಮ ಜೊತೆಗೆ ರಿಕ್ಷಾ ಚಾಲಕರು ಒಬ್ರು ಇದ್ದಾರೆ, ಮಾತನಾಡಿಸ್ತಾ ಹೋಗೋಣ. ಆ ಸರ್, ಈಗ ಇಲ್ಲಿರುವಂತಹ ವೃತ್ತವನ್ನ, ರಸ್ತೆಯನ್ನ ಎಲ್ಲ ಸೇರಿಸಿ ನಾವು ಯಮಸ್ವರೂಪಿ ವೃತ್ತ ರಸ್ತೆ ಅಂತ ಹೇಳ್ಬೇಕಾದಂತ ಪರಿಸ್ಥಿತಿ.
ಹೌದು.
ಬಹುಶಃ ನವೆಂಬರ್ ಹದಿನೈದನೇ ತಾರೀಕು ನಡೆದಂತಹ ಅಪಘಾತಗಳ ಅಪಘಾತವನ್ನ ತಾವು ಗಮನಿಸ್ತೀರಿ. ಯಾಕಂದ್ರೆ ಇಲ್ಲೇ ನೀವು ಆಟೋ ಚಾಲಕ ಆಗಿರೋದ್ರಿಂದ ಕೇಳ್ತಾ ಇರುವಂತದ್ದು. ಯಾಕೆ ಸರ್ ಇದು ಸಮಸ್ಯೆ ಆಗ್ತಾ ಇದೆ, ಏನಕ್ಕೆ ಆಗ್ತಾ ಇದೆ, ಪರಿಹಾರ ಮಾಡುವಂತ ಬಗ್ಗೆ ಹೇಗೆ ಅಂತೇಳಿ ತಾವೇನ್ ಹೇಳ್ತೀರಿ?
ಹೊರಗೆ ಹೊರಗಡೆಯಿಂದ ಬರ್ತಾರಲ್ವಾ, ಅವರಿಗೆ ಗೊತ್ತಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಮಗೆ ಲೋಕಲ್, ನಮಗೆಲ್ಲ ಗೊತ್ತಾಗುತ್ತೆ.
ಹೌದು, ನಾವು ಇಲ್ಲಿ ಅವರೇ. ಹ್ಮ್ ಹ್ಮ್
ಸ್ಟ್ರೈಟ್ ಒಂದೇ ರೂಟ್ ಅಲ್ವಾ, ಹಂಗೆ ಬಂದು ದೊಡ್ಡ ಸರ್ಕಲ್ ಆಗಿದೆ.
ಹ್ಮ್
ಇದು ರಿಮೂವ್ ಮಾಡಬೇಕು, ಸ್ವಲ್ಪ ಚಿಕ್ಕದು ಮಾಡಬೇಕು.
ಹ್ಮ್ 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 ಈಗ ಈಗ ಇದಕ್ಕಿಂತ ಮುಂಚೆ ಸಣ್ಣದಿತ್ತ ಇದು?
ಹಾ, ಸಣ್ಣದಿತ್ತು.
ಹ್ಮ್ ಹ್ಮ್ ಆಗ ಅಪಘಾತಗಳು ಆಗ್ತಿರ್ಲಿಲ್ಲ.
ಆವಾಗ ಏನು ಆಗ್ತಾ ಇರಲಿಲ್ಲ.
ಓಕೆ.
ಇವಾಗ ದೊಡ್ಡದಾಗಿದೆ ಅಲ್ವಾ, ತುಂಬ ಇದಾಗುತ್ತೆ.
ಹ್ಮ್ ರಸ್ತೆ ಅಗಲ ಬೇಕು ಹಾಗೆ ಹೀಗೆ ಅನ್ನುವಂತ ಮಾತುಗಳು ಬರ್ತಾ ಇರುವಂತದ್ದು.
ಹೌದು.
ಆ ರಸ್ತೆಗಳು ಸಮಸ್ಯೆಗಳಾಗ್ತಿದೆಯಾ ಹೇಗೆ?
ಇಲ್ಲ, ಈ ಕಡೆಯಿಂದ ಬ್ಯಾಂಗ್ಳೂರಿನ ರೂಟ್ ಅದು ಧರ್ಮಸ್ಥಳ ಆ ಕಡೆಯಿಂದ ಹೋಗುವವರು ಎಲ್ಲ ಬರ್ತಾ ಇರ್ತಾರಲ್ವಾ.
ಹ್ಮ್ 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 ಹ್ಮ್
ಇಲ್ಲಿ ಒಂದು ಹಂಪ್ಸ್ ಇಲ್ಲ, ಏನಿಲ್ಲ.
ಹ್ಮ್ ರಿಫ್ಲೆಕ್ಟರ್ಗಳು ಕೂಡ ಇಲ್ಲ.
ಹಾ, ಇಲ್ಲ.
ಅಂದ್ರೆ ಈಗ ನ್ಯಾಷನಲ್ ಹೈವೇನ ಮಾಡುವಂತ ಸಂದರ್ಭ ಆ ಎಲ್ಲ ಕರೆಕ್ಟ್ ಆದ ರೂಪುರೇಷೆಗಳನ್ನ ಇಟ್ಕೊಂಡೇ ಮಾಡುವಂತದ್ದು.
ಹೌದು,
ಆದ್ರೆ ಬಿ ಸಿ ರೋಡ್ ನಲ್ಲಿರುವಂತಹ ಈ ವೃತ್ತ, ಈ ರಸ್ತೆಯ ವಿಚಾರದಲ್ಲಿ ಆ ಹೆದ್ದಾರಿ ನ್ಯಾಷನಲ್ ಹೈವೇ ಆಫ್ ಅಥಾರಿಟಿ ಎಡವಿತ ಹೇಗೆ
ಆ ಥರ ಏನು ಅನಿಸ್ತಾ ಇಲ್ಲ.
ಅನಿಸ್ತಾ ಇಲ್ಲ? ಅಂದ್ರೆ ಮಾಡುವಂತದನ್ನ ಸಣ್ಣದು ಮಾಡ್ತಾ ಇದ್ರೆ ಸಮಸ್ಯೆಗಳು ಆಗ್ತಾ ಇರ್ಲಿಲ್ಲ.
ಹಾ, ಸಣ್ಣದು ಮಾಡಿದ್ರೆ ಸ್ವಲ್ಪ ಸೇಫ್ ಇರುತ್ತೆ ಅಷ್ಟೇ.
ಓಕೆ. ಯಾವ ಈಗ ಈ ನವೆಂಬರ್ ಹದಿನೈದಕ್ಕೇನು ಒಂದು ಅಪಘಾತ ಆಯಿತು, ಸೊ ಅದಕ್ಕಿಂತ ಮುಂಚೆ ಏನು ಅಪಘಾತಗಳಾಗಿತ್ತು ಈ ಜಾಗದಲ್ಲಿ?
ಎಲ್ಲ ಬೈಕ್ ಸ್ಕಿಡ್ ಆಗ್ತಾ ಹಾ ಹಾನಿ ಆಗ್ತಾ ಇದೆ, ಇದಾಗ್ತಾ ಇದೆ.
ಅಂದ್ರೆ ಜೀವಹಾನಿ ಆಗುವಂಥದ್ದು ಆಗ್ತಾ ಇತ್ತು.
ಹೌದು.
ಆ ಏನೀಗ ಈಗ ಸಂಬಂಧಪಟ್ಟವರು ಹೊರ ಹಾ ಹ್ಮ್ ಆಗ್ತಾ ಇದೆ.
ಬೈಕ್ ಟ್ಯಾಂಕರ್ ಆ ಥರ ಎಲ್ಲ ಆಗ್ತಾ ಇದೆ. ಹಾ, ಡೈಲಿ ಆಗ್ತಾ ಇರುತ್ತೆ.
ಅಂದ್ರೆ ವಾಹನ ಬಂದದ್ದೇ ಗೊತ್ತಾಗುದಿಲ್ಲ, ಅದಕ್ಕೆ ಸಿಗ್ನಲ್ಗಳಿಲ್ಲ, ಆ ಬಂದು ಡಿಕ್ಕಿ ಹೊಡೆದ ಮೇಲೆ ಗೊತ್ತಾಗುವಂಥದ್ದು.
ಸಿಗ್ನಲ್ ಇಲ್ಲ, ಗೊತ್ತಾಗಲ್ಲ. ಹೌದು.
ಸೊ ಜೀವ ಉಳಿಸ್ಲಿಕ್ಕೆ ನಾವು ಹೋದ್ರೆ ನಮ್ಮ ಜೀವಕ್ಕೆ ಅಪಾಯ, ಆ ಗಾಡಿಯವರ ಜೀವಕ್ಕೆ, ಬಂದಂತವರ ಜೀವಕ್ಕೆ ಅಪಾಯ.
ಹಾ, ಅಪಾಯ ಇದೆ.
ಈಗ ಸಿ ಸಿ ಕ್ಯಾಮ್ರಾಗಳು ಇಲ್ಲ.
ಏನಿಲ್ಲ, ಏನು ವ್ಯವಸ್ಥೆ ಇಲ್ಲ ಇಲ್ಲಿ.
ಅದೀಗ ಅಪರಿಚಿತರಿಗೆ ಈ ರೋಡ್ ಅನ್ನುವಂಥದ್ದು ಜೀವವನ್ನ ಬಲಿ ಪಡೆಯುವಂಥದ್ದಂತ ಆಗತ್ತೆ ಅಷ್ಟೇ.
ಹಾ, ಅಷ್ಟೇ.
ಈಗ ಏನ್ ಮನವಿಯನ್ನ ಮಾಡ್ತಿದೆ ಮಾಧ್ಯಮದ ಮುಖಾಂತರ?
ಇಲ್ಲಿ ಸರ್ಕಲ್ ಸ್ವಲ್ಪ ಚಿಕ್ಕದಾಗಬೇಕು.
ಹಾ, ಅದು ಈ ಸರ್ಕಲೇ ದೊಡ್ಡ ಕಂಟಕವಾಗಿರುವಂತದ್ದು, ಸಣ್ಣದಾದ್ರೆ ಓಕೆ.
ಹಾ, ಹೌದು, ಅದರಿಂದನೇ ಪ್ರಾಬ್ಲಮ್ ಆಗ್ತಾ ಇರೋದು.
ಹಾ
ದೊಡ್ಡದಿದೆ, ಈ ಕಡೆಯಿಂದ ಆ ಕಡೆಯಿಂದ ಬರುವವರೆಲ್ಲ ಗೊತ್ತೇ ಆಗಲ್ಲ.
ಹ್ಮ್ ಹ್ಮ್.
ಹ್ಮ್ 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 ಅಂದ್ರೆ ಇಲ್ಲಿ ರೋಡ್ ಇಂದ ಬರುವಂತದ್ದು ಯಾರೇ ಬಂದ್ರು ನಾವು ಬಂದ್ರು ಕೂಡ ಬಹಳ ಜಾಗರೂಕತೆಯಿಂದ ಬರಬೇಕು ಅನ್ನುವಂಥದ್ದು ಅಲ್ವಾ?
ನಾವೇ ಹೆದರ್ಕೊಂಡು ಬರುದು ಈ ಕಡೆ ಎಲ್ಲ. ಸ್ವಲ್ಪ ಸಣ್ಣದು ಬೇಕು. ಹಾ, ಜಾಗ್ರತೆಯಿಂದ ಬರಬೇಕು ಅಷ್ಟೇ. ಹೌದು.
ಎಸ್, ಖಂಡಿತ ಸರ್, ನಿಮ್ಮ ಮನವಿ ಸಂಬಂಧಪಟ್ಟವರು ಕೇಳಿಸಿಕೊಳ್ಳಿ, ಜೊತೆಗೆ ಈ ಸಮಸ್ಯೆ ಏನಿದೆ ಪರಿಹಾರ ಮಾಡುವಾಗ ಆಗ್ಲಿ. Thank you sir.
hmm.
ತಮ್ಮ ಹೆಸರು?
Mohammed Iqbal.
Okay, B C road ಈಗ ಎಲ್ಲರ ಒಂದು ದೃಷ್ಟಿಯಲ್ಲಿ ಒಂದು ಪಾಯಿಂಟ್ ಆಗಿದೆ ಅಂತ ಹೇಳ್ಬೋದು.
ಹೌದು.
ಅವೈಜ್ಞಾನಿಕ ರಸ್ತೆ ಸರಿ ಇಲ್ಲ, ಅದು ಇದು ಇದು ಹತ್ತು ಹಲವಾರು.
ಹ್ಮ್
ಏನ್ ಸರ್ ಸಮಸ್ಯೆ ಆಗ್ತಾ ಇದೆ? ಆ ಈಗ ಬೆಂಗಳೂರಿಂದ ಬರುವಂತ ರೂಟ್ ಆಗಿರ್ಬೋದು, ಮೆಲ್ಕಾರ್ ಇರ್ಬೋದು, ಮತ್ತೆ ಈ ಧರ್ಮಸ್ಥಳದಿಂದ ಬರುವಂತ ರೂಟ್ಗಳಾಗಿರ್ಬೋದು, ಅಪಘಾತಗಳು ಮೇಲಿನ ಮೇಲೆ ಆಗ್ತಾ ಇದೆ, ಜೀವವೇ ಹೋಗ್ತಾ ಇರುವಂತದ್ದು ನಡೀತಾ ಇದೆ. ಏನ್ ಹೇಳ್ತೀರಿ ಸರ್? ಏನ್ ಗಮನಿಸಿದ್ದೀರಿ ಸರ್ ತಾವು?
ಗಮನ ಅಂದ್ರೆ ಸರ್ಕಲ್ ದೊಡ್ಡದಾಗಿದೆ, ರಸ್ತೆ ಸಣ್ಣದಾಗಿದೆ.
ಹಾ ಹ್ಮ್
ಈ ವೆಹಿಕಲ್ ಹೋಗುವಂತ ಒಂದು ಎರಡು ಮೂರು ಗಾಡಿ ಬರುವಾಗ ಸರ್ಕಲ್ ದೊಡ್ಡದುಂಟು.
ಹ್ಮ್ ಹ್ಮ್
ವೆಹಿಕಲ್ ಬಸ್ ಬರುವಾಗ ಸಣ್ಣ ಗಾಡಿ ಅದರಲ್ಲಿ ಎಡೆಯಲ್ಲಿ ಬರ್ಲಿಕ್ಕೆ ಆಗುದಿಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ತುಂಬಾ ಆಕ್ಸಿಡೆಂಟ್ ಆಕ್ಸಿಡೆಂಟ್ ಆಗೋದು ಇಲ್ಲಿ.
ಹ್ಮ್
ಅಲ್ಲಿಂದ ಮೆಲ್ಕಾರಿಂದ ಬರುವಾಗಲೂ ಹಾಗೆ, ಈ ಸೈಡಿಂದ ಬೀಚ್ ರೋಡಿಂದ ಸೀದಾ ಮಂಗಳೂರಿಗೆ ಹೋಗುವಾಗ ಅಲ್ಲದಿದ್ರೆ ಈ ಸೈಡ್ ಬರುವಾಗ ಅಲ್ಲಿ ಟರ್ನಿಂಗ್ ಟರ್ನಿಂಗ್ ಅಲ್ಲಿ ನೋಡಿ ನಮ್ಗೆ ತುಂಬಾ ತೊಂದರೆ ಆಗ್ತದೆ.
ಹ್ಮ್ ಹ್ಮ್
ಆ ಸಣ್ಣ ಸಣ್ಣ ಗಾಡಿ ಬರುವಾಗ ಅಲ್ಲಿ ದೊಡ್ಡ ಗಾಡಿ ಬರ್ತಾ ಉಂಟು, ಕ್ರಾಸ್ ಆಗುವಾಗ ಸಣ್ಣ ಇಷ್ಟು ದೊಡ್ಡ ಒಂದು ಸರ್ಕಲ್ ಇಟ್ಟು ಅಲ್ಲಿ ಟರ್ನ್ ಮಾಡ್ಲಿಕ್ಕೆ ಆಗುದೇ ಇಲ್ಲ.
ಕ್ರಾಸ್ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ. ಹ್ಮ್ ಹ್ಮ್ ಹ್ಮ್
ಈ ತರದ ಪ್ರಾಬ್ಲಮ್. ಮೆಲ್ಕಾರಿಂದ ಕೂಡ ಹಾಗೆ, ಮೆಲ್ಕಾರ್ ಕೂಡ ಮೆಲ್ಕಾರ್ ಒಂದು ಸಿಟಿಯೇ ಹೋಗಿದೆ.
ಹ್ಮ್ ಹ್ಮ್ ಏನಾಗಿದೆ ಸರ್ ಅಲ್ಲಿ?
ಎಲ್ಲಿ ಅಲ್ಲಿ ದೊಡ್ಡ ಗೋಡೆ ಕಟ್ಟಿಟ್ಟಿದ್ದಾರೆ, ವ್ಯಾಪಾರ ಎಲ್ಲ ಎಂತ ಇಲ್ಲ.
ಹ್ಮ್ ಹ್ಮ್
ಅಲ್ಲಿ ಹೋಗ್ಲಿಕ್ಕೆ ಬರ್ಲಿಕ್ಕೆ ತುಂಬಾ ಕಷ್ಟನೇ ಆಗ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಈ ಸಣ್ಣ ಸಣ್ಣ ಗಾಡಿ ವೆಹಿಕಲ್ ಅವರು ಮತ್ತೆ ಫ್ಯಾನ್ಸಿ ಕಾರ್ಗಳು ಅವರು ಅವರು ಹೋಗುವಾಗ ಬರುವಾಗ ಗಮನಿಸುವುದಿಲ್ಲ, ಗಾಡಿ ಬರುವುದು ಹೋಗುವುದಲ್ಲ, ಒಟ್ರಾಸಿ ಹೋಗ್ತಾರೆ ಬರ್ತಾರೆ, ಗೊತ್ತಾಗುವುದಿಲ್ಲ ಅವರಿಗೆ ಯಾವ ರೂಟಲ್ಲಿ ನಾವು ಹೋಗ್ತಾ ಇದ್ದೇವೆ ಅಂತ.
ಹ್ಮ್ ಓಕೆ. ಹ್ಮ್ ಹ್ಮ್ ಓಕೆ. ಹ್ಮ್
ಇದರಲ್ಲಿ ತುಂಬಾ ಆಕ್ಸಿಡೆಂಟ್ ಆಗುದು ಈ ತರ.
ಓಕೆ, ಪ್ರಾಣವೇ ಹೋಗುವಂಥದ್ದು ಆಗುವಂತ.
ಪ್ರಾಣವೇ ಹೋಗುದು ಇಲ್ಲಿ, ಇಲ್ಲಿ ಪ್ರಾಣವೇ ಹೋಗುದು. ಮೊನ್ನೆ ಮೂರು ಜೀವ ಹೋಯ್ತು, ಯಾರಿಗೆ ಹೋದದ್ದು?
ಹೌದು,
ಸರ್ಕಲ್ ಕಾರ್
ಈ ಸರ್ಕಲಿಗೆ ಹೊಡೆದದ್ದು ಗಾಡಿ.
ಅದೇ ಗ್ಲಾಸ್ ಚೂರೆಲ್ಲ ಕಾಣ್ತಿತ್ತು, ಈಗಲೂ ಕಾಣ್ತಾ ಇದೆ, ಮಾತ್ರ ಒಂದು ಟ್ರೇಡ್ ಮಾರ್ಕ್ ತರ ಆಗಿದೆ ಅದು.
ಹಾ, ಎಲ್ಲ ಅಲ್ಲಿ. ಹೌದು ಸರ್, ಇದು ನಾನು ಇದು ನೀವೇ ನೀವು ಒಂದು ಆಲೋಚನೆ ಮಾಡಿ ಅಂತೆ.
ಹ್ಮ್
ಸರ್ಕಲ್ ನೋಡಿ ಎಷ್ಟು ದೊಡ್ಡದಿದೆ, ಇಲ್ಲಿ ರಸ್ತೆ ನೋಡಿ ಅಂತೆ.
ಹ್ಮ್ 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 ಓಕೆ,
ರಸ್ತೆ ಒಂದು ಎರಡು ಗಾಡಿ ಸರಿಯಾಗಿ ಹೋಗ್ಲಿಕ್ಕೆ ಆಗುದಿಲ್ಲ. ಕ್ರಾಸ್ ಆಗಿ ಬರುವಾಗ ಎಷ್ಟು ಲಾಂಗ್ ಹೊಡಿ.
ಅಂದ್ರೆ ತುಂಬಾ ಕಿರಿದಾಗಿದೆ, ವೃತ್ತ ದೊಡ್ಡದಾಗಿರೋದ್ರಿಂದ ರಸ್ತೆ ಕಿರಿದಾಗಿರುವಂತದ್ದು.
ಹೌದು, ಈ ಲಾರಿ ಎಲ್ಲ ಬರುವಾಗ ತುಂಬಾ ಲಾಂಗ್ ಹೊಡಿಬೇಕು ಟರ್ನಿಂಗ್ ಅಲ್ಲಿ.
ಹ್ಮ್ ಹ್ಮ್
ಆಗ ಎಲ್ಲಿಗೆ ಹೊಡಿಯುದು ನೋಡಿ, ರಸ್ತೆ ನೋಡಿ ಅಂತೆ.
ಹ್ಮ್
ಅಲ್ಲ, ನೋ ನೋಡುವವರಿಗೆ ಗೊತ್ತಾಗ್ತದೆ, ಡ್ರೈವರ್ಗಳಿಗೆ
ಹಾ, ಈಗ ಮೊನ್ನೆಯ ದಿನ ಒಂದು ಅಪಘಾತ ಆಯ್ತಲ್ಲ, ಸೊ ಅವರಿಗೆ ಆಕ್ಚುಲಿ ಏನಾಯ್ತು ಅಲ್ಲಿ? ಸೊ ವಾಸ್ತವ ವಿಚಾರ ಏನು?
ಏನಾದದ್ದು.
ನವೆಂಬರ್ ಹದಿನೈದಕ್ಕೆ ಒಂದು ಆಯ್ತಲ್ಲ, ಆ ಹದಿನೈದರ ಸಂದರ್ಭ ಮೂರು ಜೀವ ಹೋದಂತದ್ದು, ಇನೋವಾ ಕಾರ್ನಲ್ಲಿ ಬಂದಿರುವಂತದ್ದು, ಬೆಂಗಳೂರಿನ ಕುಟುಂಬ, ಕೃಷ್ಣ ಮಠಕ್ಕೆ ಹೋಗುವವರು, ಉಡುಪಿ
ಹೌದು, ಮೂರು ಜೀವನದು. ಹ್ಮ್ ಹ್ಮ್ ಅದಂದ್ರೆ
ಉಡು ಉಡುಪಿ ಹೋಗ ಅದೇ.
ಉಡುಪಿಗೆ ಹೋಗ್ ಹೌದು.
ಉಡುಪಿಗೆ ಹೋಗುದು, ಉಡುಪಿಗೆ, ಹೌದು ಉಡುಪಿಗೆ ಹೋಗುದು. ಅದು ಸುಳ್ಳು, ನಂಗೆ ಗೊತ್ತಿಲ್ಲ ಅದು.
ಅಲ್ಲ, ಬರಲ್ಲ ಬರಲ್ಲ.
ಸುಳ್ಳು ಅದು ಏನು ಅಲ್ಲ, ಸಮಸ್ಯೆ ಅಂದ್ರೆ ಆಕ್ಸಿಡೆಂಟ್ ಆದದ್ದು ಹೇಗೆ ಅಂತ ಅವ್ರು ಕೇಳೋದು.
ಸಮಸ್ಯೆ ಇಲ್ಲ.
ಮತ್ತೆ ಬೇರೆ ಒಂದಿಲ್ಲ.
ಒಂದೇ ಸ್ಟ್ರೈಟ್ ರೋಡ್ ಅಲ್ವಾ, ಹಂಗೆ ಸರ್ಕಲ್ ಅವರಿಗೆ ಕಾಣ್ ಕಾಣ್ತಾ ಇಲ್ಲ.
ಹಾ ಹ್ಮ್ ಓಕೆ.
ಸೀದಾ ಬಂದ್ರು ಸರ್ಕಲ್ಗೆ ಹೊಡೆದ್ಬಿಟ್ರು.
ಹಾ, ಸೀದಾ ಬಂದು
ಸಿಗ್ನಲ್ ಬೇಕು.
ಅಲ್ಲಿಂದ ಗಾಡಿ ಬರ್ತದೆ, ಅಲ್ಲಿಂದ ಸ್ಟ್ರೈಟ್ ಆಗಿ ಬರುವುದು ಗಾಡಿ.
ಸಿಗ್ನಲ್ ಬೇಕು. ಹ್ಮ್ ಹ್ಮ್
ಅಲ್ಲಿಂದ ಅಲ್ಲಿಂದ ಬರುವಾಗ ಇಲ್ಲಿ ಗೊತ್ತಾಗುದಿಲ್ಲ, ಸೀದಾ ಸ್ಟ್ರೈಟೇ ಬರುವುದು.
ಓಕೆ. ಈಗ
ಇಲ್ಲಿ ಸಿಗ್ನಲ್ ಲೈಟ್ ಕೂಡ ಸರಿ ಇಲ್ಲ, ಲೈಟ್ ಕೂಡ ಒತ್ತುವುದಿಲ್ಲ.
ಈಗ ಹಾ ಹ್ಮ್
ರಾತ್ರಿ ಹೊತ್ತಲ್ಲಿ ಕಾಣುವುದೇ ಇಲ್ಲ ಗಾಡಿ ಬರುವುದು.
ಹ್ಮ್
ಇಲ್ಲಿ ಈ ಸಾಯಂಕಾಲ ಬಂದು ನೋಡಿ, ಒಂದು ಆರು ಗಂಟೆ ಮೇಲೆ ಕತ್ತಲು ತುಂಬ.
ಹಾ
ಅದ್ರ ವೆಹಿಕಲ್ ಇದ್ದೇ ಲೈಟ್, ಕರೆಂಟ್ ಹೋದ್ರೆ ಮತ್ತೆ ಕೇಳುವುದೇ ಬೇಡ.
ಹಾ
ಇಲ್ಲಿ ಲೈಟ್ ಇದೇ ಇಲ್ಲ, ಲೈಟೇ ಇಲ್ಲ.
ಹಾ
ಇನ್ನು ಲೈಟ್ ಹಾಕ್ಬೇಕು ಇಲ್ಲಿ.
ಈಗ ಲೈಟ್ ಇರೋ ಇರೋದಂತಹ ಕಾರಣಕ್ಕೆ ಆಗಿದೆ ಅನ್ನುವಂಥದ್ದು ಹೌದಾ? ಇದು ರಿಫ್ಲೆಕ್ಟರ್ಗಳು ಎಲ್ಲ ಇಲ್ಲ, ಏನಿಲ್ಲ.
ಅದರಲ್ಲೂ ಒಂದು ಕಾರಣ ಆಗಿರ್ಬೋದು. ಅಂದ್ರೆ ವೆಹಿಕಲ್ ಎಂತ ಇಲ್ಲ ಎಂತ ಇಲ್ಲ ಎಲ್ಲ ಸರಿ ಮಾಡ್ಬೇಕು, ಇನ್ನು ಆಗ್ಬೇಕು ಅಷ್ಟೇ. ಅದು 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 ಒಂದು ಕಾರಣವೇ ಲೈಟ್.
ಹ್ಮ್ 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 ಯಾಕೆ ಇಷ್ಟು ಡಿಲೇ ಆಗ್ತಾ ಇದೆ?
ಮತ್ತೆ ಇದು ಇದು ಜಾಸ್ತಿಯಾಗಿ ಅದೇ ಸರ್ಕಲ್ ದೊಡ್ಡದಾಯ್ತು.
ಹಾ
ಇದು ನಮ್ಗೆ ನೋಡ್ಲಿಕ್ಕೆ ಆಗ್ತದೆ. ನೀವು ಅಲ್ಲಿ ನೋಡಿ ಸಪುರದ ರೋಡು ಸರ್ಕಲ್ ಇಷ್ಟು ದೊಡ್ಡದುಂಟು.
ಹಾ ಈಗ ಡಿಲೇ ಯಾಕೆ?
ಇದು ಲ್ಯಾಮಿ ರಿಕ್ಷಾ ಹೋಗುವ ರಸ್ತೆಯಲ್ಲಿ ಲಾರಿ ಹೋಗಿದ್ರೆ ಆಗ್ತದೆ.
ಈಗ ರಿಫ್ಲೆಕ್ಟರ್ಗಳು ಅಳವಡಿಸಿದಿರ್ಬೋದು, ಬೇರೆ ಬೇರೆ ವ್ಯವಸ್ಥೆಗಳನ್ನ ಮಾಡೋದಾಗಿರ್ಬೋದು, ಅಪಘಾತ ಆಗದ ಹಾಗೆ ಯಾಕೆ ಲೇಟ್ ಆಗ್ತಾ ಇದೆ? ಈಗ ವೃತ್ತವನ್ನ ಇಷ್ಟು ಚೆನ್ನಾಗಿ ಮುಗಿಸಿದವರಿಗೆ ಸೊ ಅದಕ್ಕೆ ಬೇಕಾದಂತದ್ದು.
ಅಲ್ಲ, ಈ ವೃತ್ತವನ್ನು ಸರಿಯಾಗಿ ಗಮನದಲ್ಲಿ ಇದು ಸರಿ ಮಾಡಿಸಿಕೊಡ್ಬೇಕು ಮೊದಲಿಗೆ, ಆಮೇಲೆ ರಸ್ತೆ ಫಸ್ಟ್.
ಹಾ ಹ್ಮ್ ಹ್ಮ್
ಸ್ವಲ್ಪ ಚಿಕ್ಕದ್ ಬೇಕು,
ಹಾ
ಓಕೆ.
ಆಮೇಲೆ ಲೈಟಿಂಗ್ ಎಲ್ಲ ಹಾಕ್ಬೇಕು.
ಲೈಟಿಂಗ್ ಹಾಕ್ಬೇಕು, ರಿಫ್ಲೆಕ್ಟ್ಸ್ ಎಲ್ಲ ಹಾಕ್ಬೇಕು.
ಹ್ಮ್ ಹ್ಮ್
ಯಾಕಂದ್ರೆ ರಸ್ತೆ ಈ ಸರ್ಕಲ್ ಇಂದಲೇ ಎಲ್ಲ ಗಾಡಿ ಡಿವೈಡ್ ಆಗಿ ಹೋಗುದು.
ಹ್ಮ್ ಹ್ಮ್
ತುಂಬಾ ಹೋಗ್ ಹೋಗ್ಲ ಸಾಯಂಕಾಲ ಮಂಗಳೂರಿಂದ ಬರುವ ಗಾಡಿ ನೋಡ್ಬೇಕು ನೀವು, ನೀವು
ಸಾಯಂಕಾಲ ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಇಲ್ಲಿ.
ಹ್ಮ್ ಹ್ಮ್
ನೋಡಿದ್ರೆ ಗೊತ್ತಾಗ್ತದೆ ಅಲ್ಲಿ ಅಷ್ಟೊಂದು ಅದು ಆಕ್ಸಿಡೆಂಟ್ ಆಗ್ತದೆ ಅಂತ ನಾವು ಗಮನಿಸಿ ಗಮನದಲ್ಲೇ ಇರಬೇಕು ನಮ್ಗೆ.
ಅಂದ್ರೆ ಬರುವಾಗ ಅದು ಫಿಕ್ಸ್ ಆಗುತ್ತೆ.
ಟೋಟಲ್ ಆಗಿ ಬರುದು, ಒಟ್ರಾಸಿ ಬರುತ್ತಾರೆ, ಆ ತರ ಬರುವುದು ನೋಡಿ.
ಓಕೆ.
ನೀವು ಬಂದ್ರೆ ನಿಮ್ಗೆ ಗೊತ್ತಾಗ್ತದೆ. ಮಂಗಳೂರಿಂದ ಬರುವಾಗ ರಸ್ತೆ ಗಾಡಿ ನೋಡಿ ಹಾ
ಹಾ ತುಂಬಾ ಕಷ್ಟಪಟ್ಟು ಕ್ರಾಸ್ ಮಾಡ್ಬೇಕು, ತುಂಬಾ ಕಷ್ಟಪಟ್ಟು. ನಾವೀಗ ಕ್ರಾಸ್ ಮಾಡ್ತಿರೋ ಸಂದರ್ಭ ಬ್ಯಾಂಗ್ಳೂರ್ ರೂಟ್ ಇಂದ ಬರುತ್ತೆ, ಹೊಡೆಯುತ್ತೆ.
ಹೊಡೀತದೆ, ಅದೇ ಅದೇ ತರ ಆಗುವುದು.
ಹಾ
ಇಲ್ಲಿಂದ ಮಂಗಳೂರಿಂದ ಬರುವಾಗ ಆ ಸೈಡ್ ಬಂಗ್ ಬಂಟ್ವಾಳದಿಂದ ಬರುವಾಗ ಮಂಗಳೂರಿಂದ ಬರುವ ಬರುವಂತ ಗಾಡಿ ನಾವು ಈಚೆ ಹೋಗುವ ಬಂಟ್ವಾಳಕ್ಕೆ ಹೋಗುವಾಗ ಮಂಗಳೂರಿಂದ ಬರುವ ಗಾಡಿ ಹೊಡೆಯುದೆ ಬಂದು.
ಹ್ಮ್ ಹಾ
ಅದು ಅಂದ್ರೆ ಅಲ್ಲಿ ಸ್ವಲ್ಪ ಡೌನ್ ಕೂಡ ಉಂಟು, ಸ್ಪೀಡಲ್ಲಿ ಬರ್ತಾರೆ ಬೈಕ್ ವೆಹಿಕಲ್ ಎಲ್ಲ, ಟೂ ವೀಲರ್ ಎಲ್ಲ.
ಓಕೆ ಸರ್, ಈಗ ವೃತ್ತ ದೊಡ್ಡದಾಗಿರುವಂತ ಕಾರಣಕ್ಕೆ ಹೀಗೆ ಆಗ್ತಾ ಇರುವಂತ ರಸ್ತೆ ಕಿರಿದಾಗಿದೆ ಅನ್ನುವಂಥದ್ದು ಓಕೆ, ಒಪ್ಪಿಕೊಳ್ಳೋಣ.
ಆ ಒಂದು ಅದೇ
ಸೊ ಇಲ್ಲಿ ಯಾರಿಗೆ ಇದು ಟೆಂಡರ್ ಹೋಗಿರುವಂತದ್ದು ಯಾರಿಗೆ, ಅದರ ಬಗ್ಗೆ ಮಾಹಿತಿ ಇದೆಯಾ?
ಅಲ್ಲ, ಇದಕ್ಕೆ ಮುಂಚೆ ರಸ್ತೆ ಇಷ್ಟು ದೊಡ್ಡ ಆಕ್ಸಿಡೆಂಟ್ ಇದು ಕೆ ಎನ್ ಆರ್ ಸಿ ಅವರ ಎಲ್ಲ, ಕೆ ಎನ್ ಆರ್ ಸಿ ಅವರು ಅವರದು ಎಂಡಿಂಗ್ ಅವರೇ ಮಾಡ್ತಾ ಇರೋದು ರಸ್ತೆ.
ಕೆ ಎನ್ ಆರ್ ಸಿ. ಈಗ ಆಗ್ತಿರುವ ಸಂದರ್ಭ ಪ್ರತಿಭಟಿಸಬೇಕಿತ್ತು, ಇಲ್ಲಿ ಅವರು ಪ್ರತಿಭಟಿಸ್ಲಿಲ್ಲ ಯಾಕೆ ಅನ್ನುವಂಥ ಪ್ರಶ್ನೆ ಬರುತ್ತಲ್ಲ.
ಪ್ರತಿಭಟನೆ ಯಾರು ಮಾಡ್ತಾರೆ? ಅದು ಅದು
ಯಾಕಂದ್ರೆ ಸರ್ ಸಣ್ಣದ್ ಮಾಡ್ಬೇಕು, ನೀವೇ ಹೇಳ್ದ ಹಾಗೆ ಸಣ್ಣದ್ ಮಾಡ್ಬೇಕು ಸರಿ, ಈ ಸಣ್ಣದ್ ಮಾಡ್ಬೇಕು ಅಂದ್ರೆ ಅವ್ರು ತಲೆಗೆ ತಲೆಗೆ ತಗೊಳ್ಳೋದಿಲ್ಲ. ಸೊ ಅಲ್ಲಿ ಏನಾದ್ರೂ ಸ್ವಲ್ಪ ಬಿಸಿ ಮುಟ್ಟಿಸೋ ಕೆಲಸ ಆದ್ರೆ ಸ್ವಲ್ಪ ಬುಡ ಸ್ವಲ್ಪ ಉರಿಯುತ್ತೆ, ಆಗ ಇಡುವಂತದ್ದಾಗತ್ತೆ. ಸೊ ಈಗ ವೃತ್ತ ಆದ ನಂತರ ಆಗುವಂತದ್ದು, ಈಗ ಕಟ್ಟಿದನ್ನ ಕೆಡವುವಂತದ್ದು ಅದು ಅಷ್ಟು ಸುಲಭನಾ ಅನ್ನುವಂಥದ್ದು.
ಈಗ ಅದು ಹಾಗೆ ಸರ್, ಮೆಲ್ಕಾರಲ್ಲಿ ಕೂಡ ಇದೇ ತರ ಆಯ್ತು.
ಹ ಹ
ಎಲ್ಲ ಆದ್ಮೇಲೆ ಅಲ್ಲಿ ಮೆಂಗ್ಲ ಮೆಲ್ಕಾರಿಂದ ಮೆಲ್ಕಾರ್ ಕೆಲವು ಜನರು ಎದ್ರು ಪ್ರತಿಭಟನೆ ಮಾಡುವಂತ.
ಹ್ಮ್ ಹ್ಮ್
ಅಲ್ಲಿ ರಸ್ತೆ ಎಲ್ಲ ಇದು ಓವರ್ ಬ್ರಿಡ್ಜ್ ಎಲ್ಲ ಆದ್ಮೇಲೆ ನಮಗೆ ಮೆಲ್ಕಾರ್ ಬೇಕು, ಮೆಲ್ಕಾರ್ ಉಳಿಸುವ ಅಂತ ಅವರೆಲ್ಲ ಮಣ್ಣು ಹಾಕಿ ಆ ಕಲ್ಲೆಲ್ಲ ಹಾಕಿ ಹಾಕಿದ ಮೇಲೆ ಅಷ್ಟರವರೆಗೆ ಯಾರು ಇಲ್ಲ ಅಲ್ಲಿ.
ಹ್ಮ್ ಹ್ಮ್ ಆಗುವಾಗ ಯಾರು ಮಾತಾಡಲ್ಲ, ಯಾರು ಸುದ್ದಿ ಇರಲ್ಲ.
ಆಮೇಲೆ ಎಲ್ಲ ಎದ್ರು, ಏನು ಏನು ಪ್ರಯೋಜನ ಇಲ್ಲ.
ಓಕೆ, ಈಗ ಈಗ ಏನ್ ಮಾಡಿ ಏನ್ ಆಗ್ಬೇಕು ಸರ್? ಈಗ ನೀವು ಸ್ಥಳೀಯರಾಗಿ ಒಂದು ವೃತ್ತಿಯನ್ನು ಹಾ ಅಷ್ಟೇ.
ಇಲ್ಲಿ ಎಂತ ಮಾಡುದು? ಇಲ್ಲಿ ರಸ್ತೆ ಅದುವೇ ಸರ್ಕಲ್ ಸರಿ ಮಾಡ್ಬೇಕಷ್ಟೇ. ಸರ್ಕಲ್ ಸಣ್ಣದು ಮಾಡಿ, ಇಷ್ಟು ದೊಡ್ಡದು ಬೇಕು ಅಂತಲ್ಲ.
ಸ್ವಲ್ಪ ಚಿಕ್ಕದ್ ಮಾಡ್ಬೇಕು, ಲೈಟಿಂಗ್ ಇದೆಲ್ಲ ಮಾಡ್ಬೇಕು.
ಎಂತ ಅದ್ರಲ್ಲಿ ಆ ಮೈದಾನ ಆಡ್ಲಿಕ್ಕೆ ಉಂಟಾ? ಎಂತ ಇಲ್ಲಲ್ಲ ನೋಡಿ, ಎಂತ ಉಂಟು ಅದರಲ್ಲಿ?
ಸ್ವಿಮ್ಮಿಂಗ್ ಪೂಲ್ ವಲೆ ಆಗಿದೆ ನೋಡ್ಲಿಕ್ಕೆ.
ಎಷ್ಟು ದೊಡ್ಡದುಂಟು ನೋಡಿ, ಒಂದು ತರ್ಟಿ ಇದು ಗ್ರೌಂಡ್ ಓಡಿಬೋದು, ಕ್ರಿಕೆಟ್ ಮಾಡ್ಬೋದು.
ಹಾ ಹ್ಮ್ ಹ್ಮ್
ಇದುಂಟಲ್ಲ, ಅದನ್ನು ಮಿಡ್ಲ್ ಬರುದು.
ಆ ಥರದ್ದು ಸರ್ಕಲ್ ಒಂದು ಮಾಡಿ, ಒಂದು ಸಣ್ಣದು ನಮ್ದು ಪಂಪೈಲ್ ಮುಂಚೆ ಇತ್ತು, ಪಂಪೈಲಲ್ಲಿ
ರೆಡ್ ಲೈಟ್ ಅದೆಲ್ಲ ಬರ್ಬೇಕು.
ಮುಂಚೆ ಅದು ಇಲ್ಲಿ ಇಲ್ಲಿದ್ರೆ ಒಳ್ಳೇದು, ಒಳ್ಳೆ ಕಾಣ್ತದೆ.
ಹ್ಮ್ ಹ್ಮ್ ಹ್ಮ್
ಕಲಸ ಕಲಸ ಅದು ಅದು ಇದ್ರೆ ಒಂದು
ಮೊದ್ಲ ಇಷ್ಟ ಆಗ್ತಾ ಇರ್ಲಿಲ್ಲ.
ಚಂದ ಕಾಣ್ತದೆ.
ಚಂದ ಕಾಣ್ತದೆ. B C road B C road ಅಂತ ಹೇಳ್ಬಹುದು ನಮ್ಗೆ.
ಸೊಂಪಾಗಿ
ಹಾ, ಸೊ ಬದಲಾವಣೆ ಆಗುತ್ತಾ ನೋಡೋಣ ಸರ್.
ಬದಲಾವಣೆ ಮಾಡಬೇಕು, ಬದಲಾವಣೆ
ಮಾಧ್ಯಮವಾಗಿ
ನಮ್ಗೆ ನಮ್ಮ ಬೀಚ್ ರೋಡು ಸ್ವಲ್ಪ ಇಂಪ್ರೂವ್ಮೆಂಟ್ ಆಗ್ಬೋದು.
ಮಾಡಿದ್ರೆ ಅಪಘಾತ ಎಲ್ಲ ಕಮ್ಮಿ ಆಗ್ಬೋದು
ಅಲ್ಲ, ಮಾಧ್ಯಮದ ಮುಖಾಂತರ ನಿಮ್ಮ ಧ್ವನಿಯನ್ನ ತಲುಪಿಸುವಂತ ಕೆಲಸವನ್ನ ಖಂಡಿತವಾಗ್ಲೂ ನಾವು ಮಾಡ್ತೇವೆ.
ಸರ್.
ಸೊ ಯಾಕಂತ ಹೇಳಿದ್ರೆ ತಿಳಿಸುವಂತ ಪ್ರಯತ್ನ ನಮ್ಮದು, ಜೊತೆಗೆ ಹೋರಾಟಗಳನ್ನುವಂಥದ್ದು ನಿಮ್ದು ಕೂಡ ಅಗತ್ಯ ಇದೆ. ನಮ್ಮ ಜೊತೆಗೆ ನಿಮ್ಮ ಸಾಥನ್ನು ಇದ್ರೆ ಖಂಡಿತವಾಗ್ಲೂ ಇದಕ್ಕೆ ಒಂದು ಪರಿಹಾರ ಸಿಗುತ್ತೆ.
ಆ
ಎಸ್, ಧನ್ಯವಾದಗಳು ಸರ್ Suktha News ಜೊತೆಗೆ ಮಾತಾಡಿದ್ದಕ್ಕೆ.
ಧನ್ಯವಾದ. ಮಲ್ಲ ಒಂಜಿ ಚೀನಾದ ಮಹಾ ಗೋಡೆ ಲೆಕ್ಕ ಕಟ್ಟದಿತ್ತೇರು ಆಯ್ತು, ಬೇರೆ ಮಲ್ಪುನ ಹೆಂಚಿನ ಪೋಪುನ ಹೆಂಚ ಬರ್ಪುನ ಹೆಂಚಿನ ಗೊತ್ತಾಪುಜಿ.
ಹಾ.
ಶ್ರೇಯಸ್ ಇಂಜಿನಿಯರಿಂಗ್ ವರ್ಕ್ಸ್ ನಮ್ಮಲ್ಲಿ ಉತ್ತಮ ಗುಣಮಟ್ಟದ ಎಲ್ಲ ರೀತಿಯ gate, grills, roof truss, safety grills, metal sheet, S S works ಹಾಗೂ ಗೋಡನ್ ಸ್ಟ್ರಕ್ಚರ್ಸ್ ವರ್ಕ್ಸ್ ಹಾಗೂ ಇನ್ನಿತರ ಕೆಲಸಗಳನ್ನು ಗ್ರಾಹಕರ ಅವಶ್ಯಕತೆಗೆ ಅನುಗುಣವಾಗಿ ಮಿತದರದಲ್ಲಿ ಮಾಡಿಕೊಡಲಾಗುವುದು. ನಮ್ಮ ಈ ಸೇವೆಯು ಕರಾವಳಿ ಮಾತ್ರವಲ್ಲದೆ ಕರ್ನಾಟಕ ರಾಜ್ಯದಾದ್ಯಂತ ಲಭ್ಯವಿರಲಿದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ Shreyas engineering works, Saraswati complex, Basavanagudi, Madantyar, nine double one zero four two one zero two seven, eight nine seven one eight three one nine four five.